ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಅಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೇ ತಾಪತ್ರಯಾಪಹಂ. ಶ್ರೀಮತೋ ರಾಘವೇಂದ್ರಸ್ಯ ನಮಾಮಿ ಪದಪಂಕಜೇ. ಕಾಮಿತಾಶೇಷಕಲ್ಯಾಣಕಲನಾಕಲ್ಪಪಾದಪೌ ಅಜ್ಞಾನತಿಮಿರಚ್ಛೇದಂ ಬುದ್ಧಿಸಂಪತ್ಪ್ರದಾಯಕಂ ವಿಜ್ಞಾನವಿಮಲಂ ಶಾಂತಂ ವಿಜಯಾಖ್ಯಗುರುಂ ಭಜೆ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ವಾಯುಸ್ತುತಿ ಪಾಠಕ್ಕೆ ಸುಸ್ವಾಗತ. ವಾಯುಸ್ತುತಿಯ 34ನೇ ಪದ್ಯ. ಪ್ರಾಚೀನಾಚೀರ್ಣ ಪುಣ್ಯೋಚ್ಚಯ ಚತುರತರಾಚಾರತಶ್ಚಾರುಚಿತ್ತಾನ್ ಅತ್ಯುಚ್ಚಾಂ ರೋಚಯಂತೀಂ ಶ್ರುತಿಚಿತವಚನಾಂ ಶ್ರಾವಯಾಂಶ್ಚೋದ್ಯ ಚುಂಚೂನ್ ವ್ಯಾಖ್ಯಾಮುತ್ಖಾತ ದುಃಖಾಂ ಚಿರಮುಚಿತ ಮಹಾಚಾರ್ಯ ಚಿಂತಾರತಾಂಸ್ತೆ ಚಿತ್ರಾಂ ಸಚ್ಛಾಸ್ತ್ರಕರ್ತಶ್ಚರಣಪರಿಚರಾನ್ ಶ್ರಾವಯಾಸ್ಮಾಂಶ್ಚ ಕಿಂಚಿತ್. ಪ್ರಾಚೀನಾಚೀರ್ಣ ಪುಣ್ಯೋ ಚಯ ಚತುರತರಾಚಾರತಃ ಚಾರುಚಿತ್ತಾನ್ ಅತ್ಯುಚ್ಚಾಂ ರೋಚಯಂತೀಂ ಶ್ರುತಿಚಿತವಚನಾಂ ಶ್ರಾವಕಾನ್ ಚೋದ್ಯ ಚುಂಚೂನ್ ವ್ಯಾಖ್ಯಾಂ ಉತ್ಖಾತ ದುಃಖಾಂ ಚಿರಂ ಉಚಿತ ಮಹಾಚಾರ್ಯ ಚಿಂತಾರತಾನ್ ತೇ ಚಿತ್ರಾಂ ಸಚ್ಛಾಸ್ತ್ರಕರ್ತಃ ಚರಣಪರಿಚರಾನ್ ಶ್ರಾವಯ ಅಸ್ಮಾಂಚ ಕಿಂಚಿತ್. ಅಸ್ಮಾಂಶ್ಚ ಕಿಂಚಿತ್. ವೇದಾಂತ ರಹಸ್ಯಗಳನ್ನು ನಮಗೂ ಅರ್ಥವಾಗುವ ರೀತಿಯಲ್ಲಿ ನಮಗೆ ಅನುಗ್ರಹ ಮಾಡಿ. ನಿಮ್ಮ ಗ್ರಂಥಗಳ ಅಧ್ಯಯನ ಮಾಡಬೇಕೆಂಬ ಹಂಬಲ ನಮಗಿದೆ. ಸದಾ ನಿಮ್ಮ ಚಿಂತೆಯೇ ಇದೆ. ನಾವು ನಿಮ್ಮ ಪಾದಸೇವಾಭಿಲಾಷಿಗಳಾಗಿದ್ದೇವೆ. ನಿಮ್ಮ ಗ್ರಂಥಗಳನ್ನು ಪಠಿಸಿ ನಮ್ಮ ಯೋಗ್ಯತಾನುಸಾರ ಅದರಲ್ಲಿ ಪ್ರತಿಪಾದಿತವಾದ ವೇದಾಂತ ರಹಸ್ಯಗಳನ್ನು ನಮಗೂ ಅರ್ಥವಾಗುವಂತೆ ಅನುಗ್ರಹ ಮಾಡಿರಿ ಅಂತ ಕಳಕಳಿಯಿಂದ ಪ್ರಾರ್ಥಿಸಿಕೊಳ್ತಾ ಇದ್ದೇನೆ ಅಂತ ಈ ಪದ್ಯದಲ್ಲಿ ಹೇಳಿಕೊರಟಿದ್ದಾರೆ.
ಸಕಲ ಸಚ್ಛಾಸ್ತ್ರಗಳನ್ನು ತಮ್ಮ ಶಿಷ್ಯರಿಗೆ ವಿವರಿಸ್ತಕ್ಕಂಥವರು ಮಧ್ವಾಚಾರ್ಯರು. ಅಂತಹ ಮಧ್ವಾಚಾರ್ಯರನ್ನು ಇವರು ಪ್ರಾರ್ಥಿಸ್ತಾ ಇದ್ದಾರೆ. ಅವರ ಒಂದು ವಿವರಣೆಯ ಶ್ರವಣ ಅದನ್ನು ಮಾಡಬೇಕು ಅಂತ ಅಪೇಕ್ಷಿಸಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಈ ಒಂದು ಪದ್ಯದಲ್ಲಿ ಮಧ್ವಾಚಾರ್ಯರು ಶ್ರಾವಯಾಸ್ಮಾಂಶ ಕಿಂಚಿತ್, ನಮಗೂ ಸ್ವಲ್ಪ ಶ್ರವಣ ಮಾಡಿಸ್ರಿ ಅಂತ ಹೇಳ್ತಿದ್ದಾರೆ. ನಮಗೂ ಸ್ವಲ್ಪ ಶ್ರವಣ ಮಾಡಿಸ್ರಿ ಅಂತ ಹೇಳುವ ಈ ಧಾಟಿಯ ಮಾತು ಋಗ್ವೇದದಲ್ಲಿ ಕೂಡ ಬರುತ್ತೆ. ಸಪ್ತ ಸ್ವಸೃಹು ಅರ್ಷೀಹಿ ವಾವಶಾನಃ ವಿದ್ವಾನ್ ಮಧ್ವ ಉಜ್ಜಭಾರಾದೃಶೇಕಂ ಅಂತರ್ಯೇಮೇ ಅಂತರಿಕ್ಷೇ ಪುರಾಜ ಇಚ್ಛನ್ ವವ್ರೀಂ ಅವಿದತ್ ಪೂಷಣಸ್ಯ ಎಂಬ ಋಗ್ವೇದ 10ನೇ ಮಂಡಲದಲ್ಲಿ ಬರ್ತಕ್ಕಂತಹ ಮಾತು. ಈ ಅಂತರ್ಯೇಮೇ ಅಂತರ್ಯೇಮೇ ಅಂತರಿಕ್ಷೇ ಪುರಾಜ, ನಮಗೂ ಸ್ವಲ್ಪ ಶ್ರವಣ ಮಾಡಿಸ್ರಿ ಅನ್ನೋದು ಈ ಸಪ್ತಸ್ವಸೃಹು ಎಂಬ ಮಂತ್ರದಲ್ಲಿ ಏನಿದೆ ಅದೇ ರೀತಿಯಾದ ಒಂದು ಪ್ರಾರ್ಥನೆಯನ್ನು ಇಲ್ಲಿ ತಿರುಕಮಂಡಿತಾಚಾರ್ಯ ಮಾಡ್ತಾ ಇದ್ದಾರೆ. ಏನಿದೆ ಈ ಮಂತ್ರದಲ್ಲಿ, ಅದರ ಭಾವಾರ್ಥ ಹೇಳ್ಬಿಡ್ತೇನೆ. ಈ ವಾಯುದೇವರೇ ಮಧ್ವಾಚಾರ್ಯರಾಗಿ ಅವತಾರ ಮಾಡಿದ್ದಾರೆ. ಆ ಮಧ್ವಾಚಾರ್ಯರ ಮೂಲ ರೂಪ ಆಗಿರತಕ್ಕಂತಹ ವಾಯುರೂಪ, ಅದನ್ನು ಹೇಗೆ ಧ್ಯಾನ ಮಾಡಬೇಕು ಅಂತ ತಂತ್ರಸಾರ ಸಂಗ್ರಹದಲ್ಲಿ ಆಚಾರ್ಯ ಹೇಳ್ತಾರೆ. ಉದ್ಯದ್ರವಿ ಪ್ರಕರ ಸನ್ನಿಭಂ ಅಂತ ಹೇಳ್ತಾರೆ. ಉದಯಿಸ್ತಾ ಇರತಕ್ಕಂತಹ ಸೂರ್ಯರ ಗುಂಪಿಗೆ ಸಮಾನವಾಗಿ ಪ್ರಕಾಶತಕ್ಕಂಥವರು ವಾಯುದೇವರು ಅಂತ. ನವಾರ್ಕ ಕಾಂತಿಸ್ಮಿತ ಸುಂದರಾಸ್ಯಂ, ಆಗ ತಾನೇ ಉದಯಿಸಿದ ಸೂರ್ಯನಂತೆ ಕಾಂತಿ ಉಳ್ಳವರು, ಮಂದಹಾಸದಿಂದ ಸುಂದರವಾದ ಮುಖವುಳ್ಳವರು. ಇಂತಹ ಮಧ್ವಾಚಾರ್ಯರ ಧ್ಯಾನ ಶ್ಲೋಕವನ್ನು ನಾವು ತಂತ್ರ ಸಂಗ್ರಹದಲ್ಲಿ ನೋಡ್ತೇವೆ. ಇಂತಹ ಅತಿಶಯ ಪ್ರಕಾಶದಿಂದ ಬೆಳಗ್ತಾ ಇರತಕ್ಕಂತಹ ಮಧ್ವಾಚಾರ್ಯರು, ಅದನ್ನೇ ವೇವಿಜಾನಃ ಅಂತ ಇಲ್ಲಿ ವೇದ ಮಂತ್ರದಲ್ಲಿ ಹೇಳ್ತಾ ಇರೋದು. ವೇವಿಜಾನಃ ನಿತ್ಯ ಅಪರೋಕ್ಷವುಳ್ಳಂತಹ ಸರ್ವೋತ್ತಮ ಅಧಿಕಾರಿಗಳಾದ್ದರಿಂದ ಅಮಿತ ಆನಂದ ಸ್ವರೂಪಿಯಾಗಿರತಕ್ಕಂತಹ ಪರಮಾತ್ಮನನ್ನು ಅವರು ನೋಡ್ತಾ ಇದ್ದಾರೆ. ಹೇಗೆ ನೋಡ್ತಾ ಇದ್ದಾರೆ ಅಂದರೆ, ನಾವೆಲ್ಲ ಸೂರ್ಯನನ್ನು ಹೇಗೆ ನೋಡ್ತೇವೆ ಹಾಗೆ, ಸೂರ್ಯನನ್ನು ನಾವು ಪ್ರತ್ಯಕ್ಷವಾಗಿ ನೋಡುವ ಹಾಗೆ ಪ್ರತ್ಯಕ್ಷವಾಗಿಯೇ ಪೂರ್ಣ ಪ್ರಕಾಶದೊಡನೆ ಆ ಪರಮಾತ್ಮನನ್ನು ನೋಡಿ ತಿಳಿದಿದ್ದಾರೆ. ಅಷ್ಟು ಮಾತ್ರ ಅಲ್ಲ, ಸಕಲ ಶಾಸ್ತ್ರಗಳ ಅಭ್ಯಾಸ ಬಲದಿಂದಲೂ ಚೆನ್ನಾಗಿ ಅರ್ಥಕೊಂಡಿದ್ದಾರೆ. ಇಂತಹ ಮಧ್ವಾಚಾರ್ಯರು ವಿದ್ವಾನ್ ಮಧ್ವ ಉಜ್ಜಭಾರಾದೃಶೇಕಂ ಅಂತ ಹೇಳ್ತಾರೆ. ಇಂತಹ ಮಧ್ವಾಚಾರ್ಯರು ಅಪೌರುಷೇಯಗಳಾಗಿರತಕ್ಕಂತಹ ವೇದಗಳು ಪ್ರಳಯ ಕಾಲದಲ್ಲಿ ಮರೆಯಾಗಿ ಬಿಡ್ತವೆ, ಸೃಷ್ಟಿಕಾಲದಲ್ಲಿ ಮತ್ತೆ ಪ್ರಕಟವಾಗ್ತವೆ. ಇಂತಹ 4 ವೇದಗಳನ್ನು, ಪುರಾಣ ಪಂಚರಾತ್ರ ಮಹಾಭಾರತಗಳನ್ನು ಒಟ್ಟು ಸೇರಿ 7 ಹೇಳ್ತಾರೆ. 4 ವೇದಗಳು, ಪುರಾಣ, ಪಂಚರಾತ್ರ, ಭಾರತ, ಈ 7 ವಿದ್ಯೆಗಳು. ಇವುಗಳು ಸಜ್ಜನರಿಗೆ ನಿರ್ಮಲವಾಗಿರತಕ್ಕಂತಹ ಜ್ಞಾನವನ್ನು ಕೊಡಲಿಕ್ಕೋಸ್ಕರವಾಗಿಯೇ ಇರುವಂಥದ್ದು. ದೃಶೇಕಂ, ದೃಶೆ ಜ್ಞಾನಕ್ಕೋಸ್ಕರ, ಯಾರ ಜ್ಞಾನ? ಸಜ್ಜನರಿಗೆ ನಿರ್ಮಲ ಜ್ಞಾನ ಬರಲಿಕ್ಕೋಸ್ಕರವಾಗಿ ಈ 7 ವಿದ್ಯೆಗಳು ಇರುವಂಥದ್ದು. ಇವುಗಳನ್ನು ಉದ್ಧಾರ ಮಾಡಿ ಪ್ರಮಾಣಗಳು ಅಂತ ಸ್ಥಾಪನೆ ಮಾಡಿದರು. ಈ 7 ವಿದ್ಯೆಗಳ ನಿಜಾರ್ಥವನ್ನು ಅವರು ತಾವು ಮೊದಲು ತಿಳ್ಕೊಂಡ್ರು. ಉಪಕ್ರಮಾದಿ ತಾತ್ಪರ್ಯಲಿಂಗಗಳಿಂದ ತಾವು ಮೊದಲು ತಿಳ್ಕೊಂಡು ಆಮೇಲೆ ಹರಿಯ ಪ್ರೀತ್ಯರ್ಥವಾಗಿ ಎಲ್ಲ ಗ್ರಂಥಗಳನ್ನೆಲ್ಲ ತಾವು ಅಳವಡಿಸಿಕೊಂಡು ಈ ಭಗವದ್ಗೀತೆ, ಬ್ರಹ್ಮಸೂತ್ರ, ಉಪನಿಷತ್ತು ಇವುಗಳಿಗೆ ಭಾಷ್ಯವನ್ನು ರಚನೆ ಮಾಡಿ ಸಕಲ ಸಜ್ಜನರಿಗೂ ಉಪದೇಶ ಮಾಡಿದರು. ಆದ್ದರಿಂದ ಆ ರೀತಿಯಲ್ಲಿ ಉಪದೇಶ ಮಾಡುವ ಮೂಲಕವಾಗಿ ನಮಗೂ ಕೇಳುವಂತೆ ಮಾಡಿ ಅಂತ ಆ ವೇದದಲ್ಲಿ ಹೇಳಿದ ಹಾಗೆ ತಿರುಪಂಡಿತಾಚಾರ್ಯರು ಇಲ್ಲಿ ಕೇಳ್ತಾ ಇದ್ದಾರೆ. ಈ ಒಂದು ಪದ್ಯದ ಅನ್ವಯ ನೋಡೋಣ. ಉಚಿತ ಸಚ್ಚಾಸ್ತ್ರಕರ್ತಃ ಮಹಾಚಾರ್ಯ, ಸಚ್ಚಾಸ್ತ್ರಕರ್ತಃ ಉಚಿತ ಮಹಾಚಾರ್ಯ ಪ್ರಾಚೀನಾಚೀರ್ಣ ಪ್ರಾಚೀನಾಚೀರ್ಣ ಪುಣ್ಯೋಚ್ಚಯ ಚತುರತರಾಚಾರತಃ ಚಾರುಚಿತ್ತಾನ್ ಶ್ರುತಿಚಿತವಚನಾನ್ ಚೋದ್ಯಚುಂಚೂನ್ ಶ್ರಾವಕಾನ್ ಚಿರಂ ರೋಚಯಂತೀಂ ಅತ್ಯುಚ್ಚಾಂ ಶ್ರುತಿಚಿತವಚನಾಂ ಉತ್ಖಾತ ದುಃಖಾಂ ಚಿತ್ರಾಂ ತೇ ವ್ಯಾಖ್ಯಾಂ ಚಿರಂ ಚಿಂತಾರತಾನ್ ಚರಣಪರಿಚರಾನ್ ಅಸ್ಮಾಂಶ್ಚ ಕಿಂಚಿತ್ ಶ್ರಾವಯ ಅಂತ ಉಭಯ ಪರವಾಗಿಯೂ ಶ್ಲೋಕದ ಅನ್ವಯಾನುಸಾರ ಅರ್ಥ. ಚಿಂತಾರತಾನ್ ಚರಣ ಪರಿಚರಾನ್ ಅಸ್ಮಾನ್ ಕಿಂಚಿತ್ ಶ್ರಾವಯ, ನಮಗೆ ತಲೆಗೆ ಹತ್ತುವಷ್ಟು ನಮಗೆ ಶ್ರವಣ ಮಾಡಿಸಿರಿ ಅಂತ. ಯಾವುದನ್ನು? ನಿಮ್ಮ ಪ್ರವಚನವನ್ನು. ವ್ಯಾಖ್ಯಾಂ ಚಿತ್ರಾಂ ತೇ ವ್ಯಾಖ್ಯಾಂ, ಅದ್ಭುತವಾದಂತಹ ಆಶ್ಚರ್ಯಕರವಾದಂತಹ ನಿಮ್ಮ ವ್ಯಾಖ್ಯಾಂ ಪ್ರವಚನವನ್ನು ಚಿರಂ ಬಹುಕಾಲದಿಂದ ತೇ ನಿಮ್ಮ ಚಿಂತಾರತಾನ್ ಧ್ಯಾನಾಸಕ್ತರಾಗಿರತಕ್ಕಂತಹ ಪಾದಸೇವಕರಾದ ನಮ್ಮನ್ನು ಕಿಂಚಿತ್ ಶ್ರಾವಯ, ನಮಗೆ ಗ್ರಹಣ ಯೋಗ್ಯತೆ ಇದ್ದಷ್ಟು ನಮ್ಮನ್ನು ಶ್ರವಣ ಮಾಡಿಸ್ರಿ ಅಂತ ಹೇಳ್ತಿದ್ದಾರೆ. ಇಲ್ಲಿ ಕೆಲವು ಪದಗಳು ಕೇವಲ ವ್ಯಾಸರ ಪರವಾಗಿ, ಕೆಲವು ಪದಗಳು ಮಧ್ವಾಚಾರ್ಯ ಪರವಾಗಿ. ಈಗ ಉಚಿತ, ಇದು ವ್ಯಾಸರ ಪರವಾಗಿ ಹೇಳ್ತಾ ಇರೋದು. ಉಚಿತ ಅಂದರೆ ಸರ್ವಸಮರ್ಥರು ಸರ್ವಜ್ಞರೂ ಆದ ಕಾರಣ ಶಾಸ್ತ್ರರಚನೆಯಲ್ಲಿ ಸಮರ್ಥರಾದ ವೇದವ್ಯಾಸರ ವಿಶೇಷಣ. ಸಚ್ಛಾಸ್ತ್ರಕರ್ತಃ ಪುರಾಣ ಭಾರತ ಬ್ರಹ್ಮಸೂತ್ರಾದಿ ಸಚ್ಛಾಸ್ತ್ರವನ್ನು ರಚಿಸಿದಂತಹ ಮಹಾಚಾರ್ಯ ಬ್ರಹ್ಮಾದಿ ದೇವತೆಗಳಿಗೂ ವಿದ್ಯೋಪದೇಶಕರಾಗಿರತಕ್ಕಂತಹ ಹೇದ ವೇದವ್ಯಾಸರೇ ಅಂತ ವೇದವ್ಯಾಸರ ಸಂಬೋಧನೆ ಇದು. ಉಚಿತ ಸಚ್ಛಾಸ್ತ್ರಕರ್ತಃ ಮಹಾಚಾರ್ಯ, ಈ ಮೂರು ವಿಶೇಷಣಗಳು ಮೊದಲು ವೇದವ್ಯಾಸರಿಗೆ ಹೇಳುವಾಗ ಸರ್ವಸಮರ್ಥರೂ ಸರ್ವಜ್ಞರೂ ಆದಂತಹ ಶಾಸ್ತ್ರರಚನೆ ಸಮರ್ಥರಾಗಿರತಕ್ಕಂತಹ ಸಚ್ಛಾಸ್ತ್ರಕರ್ತಃ ಪುರಾಣ ಭಾರತ ಬ್ರಹ್ಮಸೂತ್ರಾದಿ ಸಚ್ಛಾಸ್ತ್ರ ರಚಿಸಿದಂತಹ ಮಹಾಚಾರ್ಯ ಬ್ರಹ್ಮಾದಿ ದೇವತೆಗಳಿಗೂ ವಿದ್ಯೋಪದೇಶ ಮಾಡತಕ್ಕಂತಹ ವೇದವ್ಯಾಸರೇ ಅಂತ. ಇನ್ನು ಮಧ್ವಾಚಾರ್ಯ ಪರವಾಗಿ ಹೇಳೋದಿದ್ರೆ ಉಚಿತ ಸಚ್ಛಾಸ್ತ್ರ ರಚನೆ ಮಾಡುವ ಅರ್ಹತೆಯುಳ್ಳ ಸಚ್ಛಾಸ್ತ್ರಕರ್ತಃ ವೇದಾದಿ ಸಚ್ಛಾಸ್ತ್ರಗಳಿಗೆ ವ್ಯಾಖ್ಯಾನ ಮಾಡಿದವರೇ ಅಥವಾ ಸಚ್ಛಾಸ್ತ್ರಗಳಿಗೆ ಅನುಸಾರವಾಗಿ ಗೀತಾ ಬ್ರಹ್ಮಸೂತ್ರಾದಿ ಸಚ್ಛಾಸ್ತ್ರಗಳಿಗೆ ಭಾಷ್ಯ ರಚನೆ ಮಾಡಿದವರೇ ಉಚಿತ ಮಹಾಚಾರ್ಯ ಯೋಗ್ಯರಾಗಿರತಕ್ಕಂತಹ ಪೂಜ್ಯ ಗುರುಗಳೇ, ಯೋಗ್ಯರಾದ ಪೂಜ್ಯ ಆಚಾರ್ಯರೇ, ರುದ್ರಾದಿ ದೇವತೆಗಳು ಅವರಿಗೂ ವಿದ್ಯೋಪದೇಶ ಮಾಡಿದಂತಹ ಆದಿಗುರುಗಳಾಗಿರತಕ್ಕಂತಹ ಮಧ್ವಾಚಾರ್ಯರೇ ಅಂತ. ಇದಿಷ್ಟು ವೇದವ್ಯಾಸ ಪರವಾಗಿ ಮಧ್ವಾಚಾರ್ಯ ಪರವಾಗಿ ಸಂಬೋಧನಾ ಕ್ರಮ. ಮುಂದೆ ಪ್ರಾಚೀನಾಚೀರ್ಣ ಪುಣ್ಯೋಚ್ಚಯ ಚತುರತರಾ ಚಾರುತಶ್ಚಾರು ಚಿತ್ತಾನ್. ಪ್ರಾಚೀನ ಹಿಂದಿನ ಜನ್ಮಗಳಲ್ಲಿ ಆಚೀರ್ಣ ಚೆನ್ನಾಗಿ ಸಂಪಾದಿಸಿದ, ಹಿಂದಿನ ಜನ್ಮದಲ್ಲಿ ಮಾಡಿದಂತಹ ಪುಣ್ಯಗಳ ಉಚ್ಚಯ ಸಮೂಹದಿಂದ ಚತುರತರ ಅತ್ಯಂತ ದಕ್ಷವಾದ ಆಚಾರತಃ ಸಂಪ್ರದಾಯ ಆಚರಣೆಯಿಂದ ಸದಾ ಸದಾ ಒಳ್ಳೆಯ ಅನುಷ್ಠಾನದಿಂದ ಚಾರುಚಿತ್ತಾನ್ ನಿರ್ದೋಷವಾದ ಪರಿಶುದ್ಧವಾದ ಮನಸ್ಸುಳ್ಳ ನಮ್ಮನ್ನು ಅಂತ. ನಿಮ್ಮಿಂದ ನಾವು ಶಾಸ್ತ್ರಶ್ರವಣ ಮಾಡಬೇಕಾದ್ರೆ ಹಿಂದಿನ ಜನ್ಮಗಳಲ್ಲಿ ಪುಣ್ಯ ಸಂಪಾದನೆ ಮಾಡಿರಬೇಕು. ಅಂತಹ ಪ್ರಾಚೀನ ಹಿಂದಿನ ಜನ್ಮಗಳಲ್ಲಿ ಆಚೀರ್ಣ ಸಂಪಾದಿಸಿದ ಪುಣ್ಯಗಳ ಉಚ್ಚಯ ಸಮೂಹದಿಂದ ಚತುರತರ ಅತ್ಯಂತ ದಕ್ಷವಾದ ಆಚಾರತಃ ಸಂಪ್ರದಾಯ ಆಚರಣೆಯಿಂದ ಚಾರು ಚಿತ್ತಾನ್ ನಿರ್ದೋಷವಾದ ಮನಸ್ಸುಳ್ಳ, ಚಿತ್ತ ಅಂದರೆ ಮನಸ್ಸು, ನಿರ್ದುಷ್ಟವಾದ ಮನಸ್ಸುಳ್ಳ ಶ್ರುತಿಚಿತ ವಚನಾನ್ ಶ್ರುತಿ ವೇದವಾಕ್ಯಗಳಿಂದ ಚಿತ ಸಂಬದ್ಧವಾದ ವಚನಾನ್ ವಾಕ್ಯವುಳ್ಳಂತಹ, ಅಂದರೆ ತಾವು ಹೇಳ್ತಕ್ಕಂತಹ ಪ್ರತಿ ವಿಷಯದಲ್ಲಿಯೂ ಕೂಡ ವೇದದ ಉದಾಹರಣೆಯನ್ನು ಮಾಡತಕ್ಕಂಥವ್ರು ನೀವು ಅಂತ. ಅಂತಹ ಚೋದ್ಯ ಚಿಂಚೂನ್ ಪ್ರಶ್ನೆಗಳಲ್ಲಿ ಜಾಣರಾದ ಶ್ರಾವಕಾನ್ ಶಿಷ್ಯ ಜನರನ್ನು ಕುರಿತು ಚಿರಂ ಬಹಳವಾಗಿ ಚೆನ್ನಾಗಿ ರೋಚಯಂತೀಂ ಅವರ ಶಂಕಾಪರಿಹಾರ ಮಾಡೋದರಿಂದ ಸಂತೋಷಪಡಿಸ್ತಾ ಇರತಕ್ಕಂತಹ ಅತ್ಯುಚ್ಚಾಂ ಅತ್ಯುತ್ಕೃಷ್ಟವಾದ ಶ್ರುತಿಚಿತವಚನಾಂ ಶ್ರುತಿಗಳಿಂದ ಚಿತ ಅಂದರೆ ವೇದಗಳ ಆಧಾರದಿಂದ ಅವರು ಮಾತಾಡೋರು. ತಮ್ಮ ಯಾವುದೇ ವಿವರಣೆ ಇರಲಿ ಅದಕ್ಕೆ ಆಧಾರವಾಗಿ ವೇದ ಮಂತ್ರಗಳನ್ನು ಸಂಗ್ರಹಿಸಿ ಅದನ್ನೇ ಪ್ರಮಾಣವಾಗಿ ಹೇಳುವರು. ತಮ್ಮ ವಿವರಣೆಗೆ ಶ್ರುತಿ ಚಿತ ವಚನ, ಶ್ರುತಿ ವೇದಗಳಿಂದ ಚಿತ ಸಂಬದ್ಧವಾದ ಅಂದರೆ ವೇದಗಳಿಗೆ ಆಧಾರವಾಗಿ ಮಾತನಾಡುವ, ವೇದಗಳಿಂದ ತಾವು ಹೇಳ್ತಕ್ಕಂತಹ ವಿಚಾರವನ್ನು ವೇದ ಮಂತ್ರಗಳನ್ನು ಪ್ರಮಾಣವಾಗಿ ಕೊಟ್ಟು ಸಂಗ್ರಹಿಸ್ತಕ್ಕಂತಹ ಉತ್ಖಾತ ದುಃಖಾಂ ನಮ್ಮ ದುಃಖಗಳನ್ನು ಕಿತ್ತೊಯ್ಯತಕ್ಕಂತಹ, ಚಿತ್ರಾಂ ಅದ್ಭುತವಾದಂತಹ ಆಶ್ಚರ್ಯಕರವಾದಂತಹ, ತೇ ನಿಮ್ಮ ವ್ಯಾಖ್ಯಾಂ ಪ್ರವಚನವನ್ನು, ಚಿರಂ ಬಹುಕಾಲದಿಂದ, ತೇ ನಿಮ್ಮ ಚಿಂತಾರತಾನ್ ಧ್ಯಾನಾಸಕ್ತರಾಗಿರತಕ್ಕಂತಹ, ಚರಣ ಪರಿಚರಾನ್ ಪಾದ ಸೇವಕರಾದ ಅಸ್ಮಾನ್ ನಮ್ಮನ್ನು ನಮಗೂ ಸಹ ಕಿಂಚಿತ್ ಸ್ವಲ್ಪ ಶ್ರಾವಯ ಶ್ರವಣ ಮಾಡಿಸ್ರಿ ಅಂತ ಈ ಪದ್ಯದ ಪದಪದಾರ್ಥ. ಇನ್ನೊಮ್ಮೆ ಬೇಕಾದ್ರೆ ಹೇಳ್ತೇನೆ. ಉಚಿತ ಸರ್ವಸಮರ್ಥರು ಸರ್ವಜ್ಞರೂ ಆದಂತಹ, ಆದ್ದರಿಂದಲೇ ಶಾಸ್ತ್ರರಚನೆಯಲ್ಲಿ ಸಮರ್ಥರಾದ ಸಚ್ಚಾಸ್ತ್ರಕರ್ತಃ ಪುರಾಣ ಭಾರತ ಬ್ರಹ್ಮಸೂತ್ರಾದಿ ಸಚ್ಚಾಸ್ತ್ರಗಳನ್ನು ರಚನೆ ಮಾಡಿದಂತಹ ಮಹಾಚಾರ್ಯ ಬ್ರಹ್ಮಾದಿ ದೇವತೆಗಳಿಗೂ ವಿದ್ಯೋಪದೇಶಕರಾಗಿರತಕ್ಕಂತಹ ಗುರು ವೇದವ್ಯಾಸರೇ, ಮಧ್ವಾಚಾರ್ಯ ಪರವಾಗಿ ಉಚಿತ ಸಚ್ಚಾಸ್ತ್ರ ರಚನೆ ಮಾಡತಕ್ಕಂತಹ ಅರ್ಹತೆಯುಳ್ಳ ಸಚ್ಚಾಸ್ತ್ರಕರ್ತಃ ವೇದಾದಿ ಸಚ್ಚಾಸ್ತ್ರಗಳಿಗೆ ವ್ಯಾಖ್ಯಾನ ಮಾಡಿದವರೇ ಅಥವಾ ವೇದಾದಿ ಸಚ್ಚಾಸ್ತ್ರಗಳಿಗೆ ಅನುಸಾರವಾಗಿ ಭಾಷ್ಯ ರಚನೆ ಮಾಡಿದವರೇ, ಉಚಿತ ಮಹಾಚಾರ್ಯ ಯೋಗ್ಯ ಪೂಜ್ಯ ಗುರುಗಳೇ, ಯೋಗ್ಯರಾದ ಪೂಜ್ಯ ಆಚಾರ್ಯರೇ, ಅಂತಹ ಮಧ್ವಾಚಾರ್ಯರೇ, ಪ್ರಾಚೀನಾಚೀರ್ಣ ಪುಣ್ಯೋಚ್ಚಯ ಚತುರತರ ಚಾರತಶ್ಚಾರ ಚಿತ್ತಾನ್, ಪ್ರಾಚೀನ ಹಿಂದಿನ ಜನ್ಮಗಳಲ್ಲಿ ಆಚೀರ್ಣ ಮಾಡಿದ ಪುಣ್ಯಗಳ ಉಚ್ಚಯ ಸಮೂಹದಿಂದ ಚತುರತರ ಅತ್ಯಂತ ಚತುರವಾದ ದಕ್ಷವಾದ ಆಚಾರತಃ ಸಂಪ್ರದಾಯ ಆಚರಣೆಯಿಂದ ಚಾರು ಚಿತ್ತಾನ್ ನಿರ್ದೋಷವಾದ ಮನಸ್ಸುಳ್ಳ ಶ್ರುತಿಚಿತ ವಚನಾನ್ ವೇದವಾಕ್ಯಗಳಿಂದ ಸಂಬದ್ಧವಾದ ಮಾತುಗಳುಳ್ಳ ಚೋದ್ಯ ಚುಂಚೂನ್ ಅಂದರೆ ಪ್ರಶ್ನೆ ಮಾಡೋದರಲ್ಲಿ ಜಾಣರಾದ ಪ್ರಬಲವಾದ ಪೂರ್ವಪಕ್ಷವನ್ನು ಮಂಡಿಸಬಲ್ಲಂತಹ ಶ್ರಾವಕಾಂ ಶಿಷ್ಯಜನರ ಕುರಿತು ಚಿರಂ ಬಹಳವಾಗಿ ರೋಚಯಂತೀಂ ಅವರವರ ಶಂಕಾ ಪರಿಹಾರ ಮೂಲಕವಾಗಿ ಸಂತೋಷಪಡಿಸ್ತಾ ಇರತಕ್ಕಂತಹ ಅತ್ಯುಚ್ಚಾಂ ಅತ್ಯಂತ ಉಚ್ಚವಾದ ಅತ್ಯುತ್ಕೃಷ್ಟವಾಗಿರತಕ್ಕಂತಹ ಶ್ರುತಿಚಿತ ವಚನಾಂ ವೇದಗಳಿಂದ ತಾವು ಸಂಗ್ರಹಿಸಿದ ವೇದವಾಕ್ಯಗಳ ಪ್ರಮಾಣದಿಂದ ಪ್ರಮಾಣಬದ್ಧವಾದ ಅಥವಾ ತಮ್ಮ ವಿವರಣೆಗೆ ಆಧಾರವಾಗಿ ವೇದಗಳಿಂದ ಪ್ರಮಾಣಗಳನ್ನು ಸಂಗ್ರಹಿಸುವಂತಹ ಉತ್ಖಾತ ದುಃಖಾಂ ದುಃಖಗಳನ್ನು ಕಿತ್ತೊಯ್ಯತಕ್ಕಂತಹ ಚಿತ್ರಾಂ ಅದ್ಭುತವಾದಂತಹ ತೇ ನಿಮ್ಮ ವ್ಯಾಖ್ಯಾಂ ಪ್ರವಚನವನ್ನು ಚಿರಂ ಬಹುಕಾಲದಿಂದ ತೇ ನಿಮ್ಮ ಚಿಂತಾರತಾನ್ ಧ್ಯಾನಾಸಕ್ತರಾಗಿರತಕ್ಕಂತಹ ಚರಣ ಪರಿಚರಾಂ ನಿನ್ನ ಪಾದಸೇವಕರಾಗಿರ್ತಕ್ಕಂತಹ ಅಸ್ಮಾನ್ ಚ ನಮಗೂ ಸಹ ಕಿಂಚಿತ್ ಶ್ರಾವಯ ಸ್ವಲ್ಪ ಶ್ರವಣ ಮಾಡಿಸ್ರಿ ಅಂತ ಪದಪದಾರ್ಥ. ಒಟ್ಟಲ್ಲಿ ಹೇಳ್ತಾ ಇದ್ದೇನೆಂದರೆ, ಹೇ ವೇದವ್ಯಾಸರೇ, ನೀವು ಸರ್ವವನ್ನೂ ತಿಳಿದಂತಹ ನಿರ್ದುಷ್ಟವಾದ ಜ್ಞಾನದ ಒಂದು ಅಪಾರ ಸಮುದ್ರ, ಸಮೀಚೀನವಾಗಿರತಕ್ಕಂತಹ ಜ್ಞಾನವನ್ನು ಬೋಧಿಸ್ತಕ್ಕಂತಹ ಮಹಾಭಾರತ, ಪುರಾಣ, ಬ್ರಹ್ಮಸೂತ್ರ ಮೊದಲಾದ ಗ್ರಂಥಗಳನ್ನು ರಚನೆ ಮಾಡಿ ಅವುಗಳನ್ನು ಬ್ರಹ್ಮರುದ್ರಾದಿಗಳಿಗೆ ಬೋಧಿಸಿದಂತಹ ಮಹಾಚಾರ್ಯರು ನೀವು. ಇನ್ನು ಮಧ್ವಾಚಾರ್ಯ ಹೇಳೋದಾದರೆ, ತಾವು ಪರಿಶುದ್ಧ ಜ್ಞಾನ ಸ್ವರೂಪರಾದ್ದರಿಂದ ತಮಗೆ ಅಜ್ಞಾನವಾಗಲಿ ದೈತ್ಯಾವೇಶವಾಗಲಿ ಇಲ್ಲ. ಆದ್ದರಿಂದ ಗೀತಾ, ಉಪನಿಷತ್ತು ಮೊದಲಾದ ಸಚ್ಚಾಸ್ತ್ರಗಳಿಗೆ ಯಥಾರ್ಥ ಬೋಧಕವಾಗಿರತಕ್ಕಂತಹ ಭಾಷ್ಯಗಳನ್ನು ರಚಿಸಿದಂತಹ ಮಹಾನುಭಾವರೇ, ಹೀಗೆ ಗ್ರಂಥ ರಚನೆಯನ್ನು ಮಾಡಿದ್ದು ಮಾತ್ರವಲ್ಲದೆ ಆ ಶಾಸ್ತ್ರಗಳು ಹೇಳ್ತಕ್ಕಂತಹ ವಿಶಿಷ್ಟ ಕರ್ಮಗಳನ್ನು ಅನುಷ್ಠಾನ ಮಾಡಿ ನೀವು ಆಚರಣೆಗೆ ತಂದವರಾಗಿದ್ದೀರಿ. ಇದನ್ನೇ ಪ್ರಾತಸಂಕಲ್ಪದಲ್ಲಿ ಹೇಳ್ತಾರೆ, ತಥಾ ವೇದೋಕ್ತ ಸರ್ವಕ್ರಿಯೋಪಸಂಹರ್ತೃಣಾಮ್ ಅಂತ ಹೇಳ್ತಾರೆ. ಹೀಗೆ ಸದಾಚಾರವನ್ನು ತಿಳಿದವರು ಅನುಷ್ಠಾನ ಮಾಡುವವರಾದ್ದರಿಂದ ನೀವು ಪವಿತ್ರವಾದ ಆಚಾರ್ಯ ಎಂಬ ಬಿರುದಿಗೆ ಯೋಗ್ಯರಾಗಿದ್ದೀರಾ. ನೀವು ಮನುಷ್ಯರಿಗೆ ಮಾತ್ರ ಅಲ್ಲ, ರುದ್ರಾದಿ ದೇವತೆಗಳಿಗೂ ಗುರುಗಳು, ಜ್ಞಾನೋಪದೇಶಕರು ಆಗಿದ್ದೀರಾದ್ದರಿಂದ ನೀವು ಮಹಾಚಾರ್ಯರು. ಇಂತಹ ಮಹಾಚಾರ್ಯರೇ, ಬ್ರಾಹ್ಮಣರಾಗಿ ಹುಟ್ಟಿದ ಮಾತ್ರಕ್ಕೆ ಸದ್ವೈಷ್ಣವ ಕುಲದಲ್ಲಿ ಜನ್ಮವಿತ್ತದ ಮಾತ್ರದಿಂದಲೇ ಆಗಲಿ ನಿಮ್ಮ ಗ್ರಂಥಗಳ ಅವಲೋಕನವನ್ನು ಮಾಡಬೇಕೆಂಬ ಆಸಕ್ತಿ ಬರಬೇಕಂತಿಲ್ಲ. ಹಿಂದಿನ ಎಷ್ಟೋ ಜನ್ಮಗಳಲ್ಲಿ ನಾವು ಸಂಪಾದಿಸಿದ ಪುಣ್ಯದ ಬಲದಿಂದ ನಾವು ಈಗ ಪರಿಪಕ್ವರಾಗಿ ಸದಾಚಾರ ಸಂಪನ್ನರಾಗಿದ್ದರೆ ನಮ್ಮಲ್ಲಿ ಆ ಒಂದು ಸತ್ಕರ್ಮಗಳ ಪ್ರೇರಣೆಯಾಗಿ ನಾವು ಪರಿಶುದ್ಧರಾಗಿದ್ದರೆ ಮಾತ್ರ ನಮಗೆ ಅಂತಹ ಗ್ರಂಥಗಳನ್ನು ಓದಬೇಕು ಅಂತ ಇಚ್ಛೆ ಆಗುತ್ತೆ. ಇಲ್ಲದಿದ್ರೆ ಆಗೋದಿಲ್ಲ. ಸದ್ವೈಷ್ಣವ ಕುಲದಲ್ಲಿ ಹುಟ್ಟಿದ ಮಾತ್ರಕ್ಕೆ ಗ್ರಂಥಗಳನ್ನು ಓದಬೇಕು ಅಂತ ಆಸಕ್ತಿ ಬರುವುದಿಲ್ಲ. ಎಂತೆಂಥ ದೊಡ್ಡ ವಂಶದಲ್ಲಿ ಹುಟ್ಟಿರ್ತಾರೆ, ಏನೋ ಅಂಥವ್ರ ವಂಶ ಇಂಥವ್ರ ವಂಶ ಅಂತ ಹೇಳ್ತಾರೆ. ಆ ಹೇಳಿದ ಮಾತ್ರಕ್ಕೆ ಅವರಿಗೆ ಅವುಗಳನ್ನೆಲ್ಲ ಅವಲೋಕನ ಮಾಡಬೇಕು ಅನ್ನುವ ಆಸಕ್ತಿ ಬರಬೇಕಂತಿಲ್ಲ. ಹೇಳ್ತಾರೆ, ನಾವು ಆ ರಾಯರ ವಂಶದವರು, ನಾವು ಇವ್ರ ವಂಶದವರು, ಅವ್ರ ವಂಶದವರು ಹಾಗೆ ಹೇಳ್ತಾರೆ. ಆದರೆ ಆ ಸತ್ಕುಲದಲ್ಲಿ ಜನ್ಮವೆತ್ತಿದ ಮಾತ್ರದಿಂದಲೇ ಗ್ರಂಥಗಳನ್ನು ನೋಡಬೇಕು ಎಂಬ ಆಸಕ್ತಿ ಬರಬೇಕು ಅಂತಿಲ್ಲ. ಅದು ಬರಬೇಕಾದರೆ ಹಿಂದಿನ ಎಷ್ಟೋ ಜನ್ಮಗಳಲ್ಲಿ ನಾವು ಗಳಿಸಿದಂತಹ ಪುಣ್ಯದ ರಾಶಿ ಅದು ಪರಿಪಕ್ವವಾಗಿ ನಾವು ಸದಾಚಾರ ಸಂಪನ್ನರಾಗಿರುವಂತೆ ಪ್ರೇರಣೆ ಮಾಡಿದರೆ, ಸತ್ಕರ್ಮಾನುಷ್ಠಾನವನ್ನು ಮಾಡಿದರೆ, ಪರಿಶುದ್ಧರಾದರೆ ಅಂಥವರಿಗೆ ಮಾತ್ರ ಅದರಲ್ಲಿ ಇಚ್ಛೆ ಹುಟ್ಟತ್ತೆ.
ಆಸಕ್ತಿ ಹುಟ್ಟುವುದೇ ಒಂದು ದೊಡ್ಡ ಭಾಗ್ಯ. ಅಂತಹ ಭಾಗ್ಯಶಾಲಿಗಳು ನಿಮ್ಮ ಗ್ರಂಥವನ್ನು ಅಧ್ಯಯನ ಮಾಡಲು ಪ್ರಾರಂಭಿಸಿದಾಗ ಅವರಿಗೆ ಏನೇನೋ ಶಂಕೆಗಳು ಬರ್ತವೆ, ಸಂಶಯಗಳು ಬರ್ತವೆ. ನಿಮ್ಮ ಗ್ರಂಥಗಳಲ್ಲಿ ಉದ್ಧೃತವಾಗಿರತಕ್ಕಂತಹ ಶ್ರುತಿ ಸ್ಮೃತಿ ವಾಕ್ಯಗಳಿಂದ ಅವೆಲ್ಲ ಪರಿಹಾರ ಆಗ್ತವೆ, ಮನಸ್ಸು ಸಮಾಧಾನ ಆಗತ್ತೆ. ಜೊತೆಗೆ ನಿಮ್ಮ ವಿಷಯದ ಅನುವಾದದ ಸರಣಿಯೇ ಅದ್ಭುತವಾಗಿರುತ್ತೆ. ಆ ವಿಷಯ ನಿರೂಪಣೆ ಅತ್ಯಂತ ಸಮರ್ಪಕವಾಗಿರೋದ್ರಿಂದ ಅರ್ಥವಾಗ್ತಾ ಮನಸ್ಸು ಪ್ರಫುಲ್ಲವಾಗಿ ಹರ್ಷೋದ್ರೇಕಗೊಳ್ಳುತ್ತೆ. ಹೀಗೆ ನಿಮ್ಮ ಗ್ರಂಥಗಳ ಅಧ್ಯಯನ ಮಾಡೋದ್ರಿಂದ ಜನ್ಮ ಜನ್ಮಾಂತರದ ಫಲವಾಗಿರತಕ್ಕಂಥ ತಾಪತ್ರಯಗಳೆಲ್ಲ ನಿವೃತ್ತಿಯಾಗತ್ತೆ. ಇದು ಮಧ್ವಾಚಾರ್ಯರ ವ್ಯಾಖ್ಯಾನದ ವೈಭವ. ಮಹಾನಂದ ತೀರ್ಥಸ್ಯ ಈ ಭಾಷ್ಯಭಾವಂ ಮನೋವಾಗ್ಭಿರಾವರ್ತಯಂತೆ ಸ್ವಶಕ್ತ್ಯ ಸುರಾದ್ಯಾ ನರಾಂತ ಮುಕುಂದ ಪ್ರಸಾದಾತ್ ಇಮಂ ಮೋಕ್ಷಮೇತೆ ಭಜಂತೆ ಸದೇತಿ ಎಂಬುದಾಗಿ ಮಧ್ವದೇವರು ಹೇಳಿದ ಹಾಗೆ ಮಧ್ವಾಚಾರ್ಯರ ಗ್ರಂಥಗಳಲ್ಲಿ ಆಸಕ್ತಿ ಹುಟ್ಟಬೇಕಾದರೆ, ಅವುಗಳನ್ನು ಓದಬೇಕಾದರೆ ನಮಗೆ ಅನೇಕ ಜನ್ಮಗಳಲ್ಲಿ ನಾವು ಗಳಿಸಿದ ಪುಣ್ಯ ಇರಬೇಕು. ಅದರ ಫಲವಾಗಿ ನಿಮ್ಮ ಗ್ರಂಥಗಳ ಅಧ್ಯಯನ ಮಾಡತಕ್ಕಂಥ ಅವಕಾಶ, ಅಂತಹ ಗ್ರಂಥಗಳ ಅಧ್ಯಯನ ಮಾಡಿದರೆ ಜನ್ಮ ಜನ್ಮಾಂತರದ ತಾಪತ್ರಯಗಳ ನಿವೃತ್ತಿಯಾಗಿ ಹೋಗ್ತವೆ. ಇದು ನಿಮ್ಮ ವ್ಯಾಖ್ಯಾನದ ವೈಖರಿ. ನಮಗೆ ನಿಮ್ಮ ಗ್ರಂಥಗಳ ಅಧ್ಯಯನವನ್ನು ಮಾಡಬೇಕೆಂಬ ಹಂಬಲ ಹುಟ್ಟಿದೆ. ಸದಾ ನಿಮ್ಮ ಚಿಂತೆ ನಮಗೆ ಆಗ್ತಾ ಇದೆ. ಆದ್ದರಿಂದ ನಾವು ನಿಮ್ಮ ಪಾದ ಸೇವಾಭಿಲಾಷಿಗಳಾಗಿದ್ದೇವೆ. ನಿಮ್ಮ ಗ್ರಂಥಗಳನ್ನು ಪಠಿಸಿ ನಮ್ಮ ಯೋಗ್ಯತಾನುಸಾರವಾಗಿ ಅದರಲ್ಲಿ ಪ್ರತಿಪಾದಿತವಾಗಿರತಕ್ಕಂತಹ ವಿಚಾರಗಳನ್ನು ಅರ್ಥ ಮಾಡಿಕೊಳ್ಬೇಕು ಅಂತ ಹಂಬಲಿಸ್ತಾ ಇದ್ದೀವಿ. ಹಾಗೆ ಅರ್ಥ ಆಗುವಂತೆ ನೀವು ಅನುಗ್ರಹ ಮಾಡಬೇಕು ಅಂತ ಕಳಕಳಿಯಿಂದ ಈ ಪದ್ಯದಲ್ಲಿ ತಿರುಪಂಡಿತಾಚಾರ್ಯರು ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಈ ದಿನದ ಪಾಠವನ್ನು ಸಮಾಪ್ತಿಗೊಳಿಸ್ತೇನೆ. ಶ್ರೀಕೃಷ್ಣ ಅರ್ಪಣಮಸ್ತು. ಧನ್ಯವಾದಗಳು.